ಏಯ್, ನಾಳೆಗೆ ಸಂಗ್ನಾರ್ ಬರ್ತಾರ.
ವಾ.
ಸಂಗ್ನಾರ್ ಬಂದ್ರ ಕಾಗದ ಕೊಡು, ಸಂಗ್ನಾಗ ಸಾಲ ತಕೊಳಮು.
ಇಲ್ಲಪ್ಪ, ಈಗ ತುಂಬಾದ್ ರಗೂಡದ, ಕೊಡಲ್ಲ.
ಕೊಡುದಿಲ್ಲ ಅಂದ್ರೆ ಹೆಂಗ? ಈಗ 1 ತಾರೀಕ್ ಬತ್ತಂದ್ರೆ ಕಂಡಪಟ್ಟಿ ಸಂಘ ಬರ್ತಾವ, ಹಿಂದಡಿ ಎಲ್ಲಿ ಸತ್ ಮಾಡಿ ಕಟ್ತಿ ಹೇಳು?
ಮತ್ ಇದನ್ ಸಂಘ ತಕೊಂಡೆ ಮುಂದ್ 1 ತಾರೀಕ್ ಬಂದ್ರ ಇದು ಎತ್ತಾಕದ ಇಲ್ಲಿ ಸಂಘ.
ಅದ್ ಆದ್ರ ಆಗಲಕ್ ಮತ್ತೆ ಸಾವಕಾಶದ ಮೇಲೆ ಹಿಂದಡೆ ಕಟ್ಕೊಂಡ್ ಇದು ಮಾಡ್ಕೊಳಕ ಬರ್ತದ. ಈಗ ಈಗ ಯಾರ ಬೇಕ್ರ ಬೇಡಿದ್ರ ರೊಕ್ಕ ಕೊಡ್ತಾರ ನಮ್ಮಲ್ಲಿ ಹೋಗಿ ಕೇಳಿದ್ರ?
ಈಗ 30,000 ರೂಪಾಯಿ ಆಗ್ಯದ, ಮತ್ತಿಟ್ಟ ಇನ್ನೊಂದ್ 50,000 ತಕೊಂಡ್ ಮತ್ತೆ ಹೆಚ್ಚಾಕದ, ತೆಗೆದು ಕೊಡಲ್ಲ.
ಇಲ್ಲಿಕಂದ್ರ ಒಂದ್ ಕೆಲ್ಸ ಮಾಡು, ನಿಮ್ಮ ಅಪ್ಪಾರಿಗೆ ಫೋನ್ ಹಚ್ಚಿ ಹೇಳು, ಒಂದ್ 50,000 ರೂಪಾಯಿ ಬಡ್ಡಿ ಸಿಗ್ತಾವನ ಕೇಳಿ ಕೊಡತ್ ಹೇಳು.
ಎಲ್ಲಿ ಕೇಳಲ್ಲ ಹೇಳ, ನಮ್ಮ ಅಪ್ಪಾರನ್ನ ಕೇಳಲ್ಲ, ಯಾರನ್ನ ಕೇಳಲ್ಲ.
ಮತ್ ಹಿಂಗಾದ್ರ ಮುಂದ ಸಂಘ ಕಟ್ಟೋದ್ ಹೆಂಗ ಈಗ?
ದುಡಿ ಓ ದುಡಿಯಾಕ ದುಡಿದ್ ಕಟ್ಟಬೇಕಪ್ಪ.
ಮತ್ತ ಆ ದುಡ್ದಿದ್ದ ಅದ್ರ ಮ್ಯಾಲ ಎಷ್ಟು ನೀರ್ತದನ ಕೆಲ್ಸ ಏನ್ ನೀ?
ನೀಗ್ತದೆಲ್ಲ ದುಡಿಯಾಕ ಹೋದ್ರ.
ಮತ್ತೆ ಒಟ್ಟ ಒಳ್ಳೆ ರೀತಿಯಿಂದ ಹೇಳಾಕತ್ರ ನೋಡ್, ಮತ್ತೆ ಗಚ್ಚಿನಾಗಿದ್ರ ಮಾಡಿ ಹೇಳ್ತಾನ. ನಾಳೆ ಸರ್ ಬಂದ್ ಹೊತ್ನೆ ಹಂಗಾಯ್ತು ಹಿಂಗಾಯ್ತು ಅಂತ ಹಾಳ ಪುರಾಣ ಓದ್ಕೊತ ಕೂತಿದ್ರ ಮತ್ತೆ ಗದ್ದತಿತ್ತಿ ನೋಡಿ, ಹೇಳ್ತಾನ ಈಗ ನಿನಗ.
ಕೆಲ್ಸಕ್ ಹೋತನ, ಸಂಘ ತೆಗೆದು ಕೊಡಲ್ಲ.
ಕೆಲ್ಸಕ್ ಹೋಗಿ ಬಿಡು, ಕೆಲ್ಸಕ್ ಹೋಗಲಕ್ಕ ಅವ್ ಕಾಗದ ಪತ್ರ ಕೊಡು, ಅದೇ ಬರೇ ಅವ್ರ ಬಂದ್ ಹೊತ್ತೆ ಸಹಿ ಮಾಡೋದ್ರತ್ತ, ಸಹಿ ಮಾಡ್ಬಿಟ್ಟೆ ಹೆಬ್ಬಟ್ ತಗೋತಾರ, ಆಯ್ತ ಮುಗ್ದ್ ಹೋಗ್ತದ. ದಿಮಾಕ್ ಮಾಡ್ತಾವ ಹೇಳಾಕತ್ತೀನಿ ನೋಡ ಈಗ.
ನಾನೇ ಹೇಳಕತ್ರಿಯಪ್ಪ, ತುಂಬಾದ್ ಮೊದ್ಲ ಬಾಳ ಆಗ್ಯದ, ತೆಗೆದು ಕೊಡಲ್ಲ. ಈಗ ಹೇಳತ್ತೀನಿ ನಾನು, ಯಾರ ಹೆಸರು ತಕೋ, ನನ್ನ ಹೆಸರು ತೆಗೆದು ಕೊಡಲ್ಲ.
ಈಗ ನಾ ಮರದಿಲ್ಲಿಂದ ಹೇಳಿದ್ರ ನಿನಗ ಇದಾಗಲ್ದನ? ಆ ಮರದಿಲ್ಲಿಂದ ಹೇಳಿದ್ರ ಮತ್ತೆ ಗಜ್ಜು ಬಿದ್ದಾಗ ತೆಗಿಸ್ಕೊಡ್ತೀಯೇನು? ಹೇಳ್ತೀನಿ ನೋಡ, ಸಂಗಿನಾಗ ಸಾಲಾರ ಹಾಕ್ಸು ಇಲ್ಲಿ ನಿಮ್ಮ ಅಪ್ಪರಿಗೆ ಹೇಳ 50,000 ರೂಪಾಯಿ ಬಡ್ಡಿ ಹಂಗ ಇಷ್ಟ್ ಕೊಡತ್ ಹೇಳಿ ಎಲ್ರಿ ಯಾರ್ ಬೆಲ್ರ ಕೇಳ್ತದಿಲ್ಲ?
ಹೇಳ.
ಅದೇ ನಾಳೆಗೆ ಕೆಲಸ ಬಿಡು, ಬಿಟ್ಟು ಕಿಸಿಂದ ಅವ್ರ ಸರ್ ಬಂದಂಗಡೆ ಅವ್ರ ಕಾಗದ ಪತ್ರ ಅದು ಕೊಡು, ಹೆಬ್ಬಟ್ ತಗೋತಾರ. ಹೆಬ್ಬಟ್ ತಗೊಂಡ್ರೆ ಆದ್ರೆ ನೀನ್ ಹೋಗಿ ಬಿಟ್ಟು ಬರ್ತೀನಿ ಹಿಂದಡೆ ಹೊಲಕ್ ಹೋಗಿ.
ಇಲ್ಲಪ್ಪ, ಎಲ್ಲಾ ಸಂಘ ತಕೊಂಡ್ ಹಿಂಗ ಮಾಡ ಎಲ್ಲಾ ಕಿವನ್ ಜುಮ್ಕಿ ಬಂಡಲ್ಲಿ ಒತ್ತಿಟ್ಟಿ, ಕೊಳ್ಳನ ಬೋರ್ಮಾಳನ್ ಒತ್ತಿಟ್ಟಿ, ಏನೋ ತೆಗೆದು ಕೊಡಲ್ಲ.
ಯಾಕೆ ನಾಳೆ ಮತ್ತೆ ಬಿಡ್ಸ್ಕೊಳಕ್ ಬರ್ತದ ನಾವು
ಈಗೇನು ಇಲ್ಲ, ಒತ್ತಿಡಾಕ್ತಾರತಿ ಹೊಳ್ಳಿ ಸಂಘ ಕಟ್ಟಾಕ್ ಹೋದ್ರ ರೊಕ್ಕ ಎಲ್ಲಿ ಕೊಡ್ಬೇಕ?
ಅಲ್ಲಿ ಮತ್ತೆ ತ್ರಾಸ ಇದ್ದಾಗ ಮತ್ತೆ ಬಂಗಾರ ಏನಾರ ಮತ್ತೆ ಬಂಗಾರ ತಂದು ಏನ್ ಮಾಡ್ತೀನಿ? ನಾಳೆ ಬಿಡ್ಸ್ಕೊಳಕ್ ಬರ್ತದ ಇದ್ದಾಗ.
ಯಾವ ಬಿಡ್ಸೈತಿ? ಇತ್ತ ಸಂಗಿಂದ ವಜ್ಜಿ ಮಾಡಿರ್ತೀವಿ, ಮತ್ತೆ ಯಾವ ಬಿಡ್ಸೈತಿ ನೀ?
ಮತ್ ನಾಳೆ ಹೊಲ ಕ್ಯಾನಲ್ ಟ್ರಾಕ್ ಬರೋದಿಲ್ಲ, ಕ್ಯಾನಲ್ ಟ್ರಾಕ್ ಬಂದಾಗ ಬಿಡ್ಸ್ಕೊಳಕ್ ಬರದ್ರ?
ಬರ್ತಾ ಕ್ಯಾನಲ್ ರೊಕ್ಕ ಏನಿಲ್ಲ, ತೆಗೆದು ಕೊಡಲ್ಲ ಹೇಳ.
ಮತ್ ನೀ ಗಸ್ತಿದ್ದೆ ಅಂದ್ರೆ ಕೈ ಹೇಳಾಕತ್ತೇನ, ಒಳ್ಳೆ ಮತ್ತೆ ಹೇಳಾಕತ್ತೀನಿ ನಿನಗೆ ಈಗ ಅಷ್ಟ ಹೇಳಾಕತ್ತೇನ. ಮತ್ತೆ ಇಲ್ಲಿಕಂದ್ರ ಕೈ ಗ್ಯಾರಂಟಿ ಗಸ್ತಿದ್ದೀನಿ. ಇಲ್ಲಿಗೊಂದ್ ಕೆಲಸ ಮಾಡು.
ಏನ್ ಮಾಡ್ಲಿ?
ಸಂಗಿನ ಸಾಲ ತೆಗಿಸ್ಕೊಡೋದ್ ಆಗೋದಿಲ್ಲಪ್ಪ, ಸಾಲ ವಜ್ಜ ಹಾಕದಂತಿದಿ. ಒಂದ್ ಕೆಲಸ ಮಾಡು, ಹೆಂಗೋ ಮಾನ್ ನಿಮ್ಮ ಅಪ್ಪಾರು ಒಂದ್ 20 ಮರಿಯನ್ನ ಅಗಲ್ಸ್ಯಾರ, ಅವ್ರ ದಡ್ಡ್ಯಾ ಕಟ್ಟಿ ಮೇಸಾಕತ್ತಾರ. ಆ ಮರಿಗಳ ಕೈ ಬಂದಾವ.
ಎಲ್ಲಾ ಆಯ್ತಾ ಅವ್ರದ್ ನೋಡಿ ಬಂದೇನ ಈಗ ಹೋಗಿ?
ನೋಡಲಕ್ಕ, ಈಗ ಹೆಂಗೋ ನಾಳೆ ಆಯ್ತಾರ ದಿವ್ಸ ಹುಣಸಿಗೆ ಬಾಜಾರ್ಕ ಸಂತಿ ಒಯ್ಯತ್ತೇಳು, ಒಯ್ದ ಕಿಸಿನ್ ಮಾರಿ ಕೊಡತ್ತೇಳು, ವರ್ಷ ಒಪ್ಪತ್ತದೊಳಗ ಹೊಳ ಕೊಡ್ತಾರ ಅಂತ ಹೇಳಿ ನಿಮ್ಮ ಅಪ್ಪರಿಗೆ.
ಅದ ಅವ್ರಿಗೆ ಎತ್ತ ಅವ್ರ ರಗಡ್ ಸಾಲ ಮಾಡ್ಕೊಂಡ್ ಅವ್ರ ಕೊಡ್ತಾರ, ನಿಂದ್ ಕೊಡ್ತಾರ ಅವ್ರ ಮರಿ ಮಾರಿ.
ಮತ್ತೆ ಈಗ ಹೆಣ್ ಕೊಟ್ರ ಮತ್ ಮಗಳಿಗೆ ಏನಾರ ಕಷ್ಟ ಬಂದಂದ್ರ ನೋಡಿದ್ರಲ್ಲ ಅವ್ರು?
ಕೊಟ್ರ ಕೊಳ್ಳನ್ ಬೋರ್ಮ ಕೊಟ್ಟಾರ, ಕಿವ್ಯಾಗ ಜುಮ್ಕಿ ಮೆಡಲ್ ಕೊಟ್ರ, ಎಲ್ಲಾ ಕೊಟ್ರಲ್ಲ, ಎಲ್ಲಾ ಒತ್ತಿಟ್ಟು ಬಂದಿರ. ಮತ್ತ ಅವ್ ಮರಿ ಇಟ್ಟಿದ್ರು ಉಳ್ದು ನಿನಗ.
ಕೊಟ್ರಂದ್ರ ಅದು ಬರೋದು ಬಂದದ. ಕೊಟ್ರ ಅಂತಂದ್ರ ಏನು ಈಗ ಮತ್ತೆ ನಮ್ಮ ಅಕ್ಕ ತಂಗಿರಿ ನಾ ಕೊಡೋದಿಲ್ಲನು?
ಮತ್ತ ಅವ್ರದಿಲ್ಲ, ಅವ್ರಿಗೆ ಎಂಡ್ರು ಮಕ್ಳಿಲ್ಲ,
ಹೆಂಡ್ರ ಮಕ್ಳು ಇರ್ಬೇಕು. ನೀವ್ ಒಬ್ಬೇಕ್ ನಿಧಿ ಹಿಂಗ್ ಮಾಡ್ ಅಲ್ಲ, ನೀವ್ ಒಬ್ಬೇಕ್ ನಿಧಿ ಹಂಗ್ ಮಾಡ್ತಾರ.
ಅವ್ರು ಸಂಘ ಅದು ಮಾಡ್ಕೊಂಡಾರ.
ಮತ್ತೆ ನಾವ್ ನಾಲ್ಕ್ ಮಂದಿ ಅಕ್ಕ ತಂಗಿರ ನಾವ್ ಹೆಂಗ್ ಮಾಡೇವಿ?
ಕೊಟ್ಟಿದ್ದತ್ ನೀ ಇದ್ದ ಇದು ಕೊಟ್ಟಿ, ನಮ್ಮ ಅಪ್ಪಾರ ಇದ್ದಾರಿಲ್ಲಲ್ಲ, ಬಡವ್ರ ಅದಾರ.
ಇದ್ದದನ ಇದ್ದಿದ್ ಹೆಗ್ಗಣ ಕೂದ್ ಮುಚ್ಕೊಳ್ಳೋದಾಗೋದು ಕಾಣೋದ್ರ ಕಣ್ಣಿಗೆ ಇಲ್ಲಿ ಇದ್ದವ್ರದೇನು? ಸ್ಲ್ಯಾಪಿನ ಮನೆ ಕಡೆ ನಿಮ್ಮದ್ರ ಸ್ಲ್ಯಾಪಿನ ಮನೆ ಅದ ಅಲ್ಲಿ.
ನೀವ್ ದೊಡ್ಡ ಸ್ಥಾನ ಹೇಳ್ತ್ರಿ ಕೊಡ್ತೀರಿ, ನಮ್ಮ ಅಪ್ಪಾರ ಹೇಳಂಗ ದೊಡ್ಡ ಸ್ಥಾನ. ನಮ್ದ ಆತ ನಮ್ದು.
ಅದೇ ನೀನು ಎಂತ ಹೇಳ್ತಿರ್ತಿದಲ್ಲ ಬಂದಾಗ ಅಲ್ಲಿ ನಿಮ್ ಮನ್ಯಾಗ ಹೆಗ್ಗಣ ಓಡಾಡ್ತದ್ದು ಬಂದಾಗ ಎಷ್ಟ್ ಮಾತ್ ಮಾತಾಡ್ ನೀನು ಕಿಸ್ ಮಾತಾಡ್ತಿದ್ ನನಗ. ಈಗ ಅಂತರ್ಕಿಲೆ ಅದ ಸ್ಲ್ಯಾಪ್ ಹಾಕಾರ ದೊಡ್ಡ ಇದಾಗ್ಬಿಟ್ರು ನೀ ಎಷ್ಟ್ ದೊಡ್ಡ ಸ್ಥಾನಕ್ಕೆ ಹೇಳ್ತಿದ್ದಲ್ಲ.
ನೀವ್ ಕಟ್ಟಿಸ್ಬೇಕ, ನೀವ್ ದೊಡ್ಡ ಸ್ಥಾನ ಹೇಳ್ತೀರಿ. ನಾ ಏ ಗೋವಾದಾಗಿವಿ, ನಮಗ್ ಅಡಿಗೆ ಮಾಡಾಕಿದ ಅರ್ಥ ಆಯ್ತು ಸಾಕು, ನಾ ಎಲ್ಲಿ ಕಳ್ಸಲ್ಲ ಅಂತ ಹೇಳಿದ್ರ ನೀವು.
ಮತ್ತೆ ಅದೇ ನಾವು 20 ಸತ ಹೇಳ್ತಿರ್ತೀವಿ, ಇದ್ದ ಹೆಗ್ಗಣ ಕೂದ್ ಮುಚ್ಕೋ, ಇದ್ದ ಹೆಗ್ಗಣ ಕೂದ್ ಮುಚ್ಕೋ ಅಂತ ನನಗೂ ಮಾತಾಡ್ತಾರ 20 ಸತ.
ದಿನ ಮುಂಜಾನೆ ದೋತ್ರ ಕುರ್ಪಿ ತಗೊಂಡ್ ಕೆತ್ತಾಕ. ಮತ್ ನೀ ಅಂದಿ, ನಾ ಅಂತೀನಿ ಈಗ.
ಮತ್ತ ನಮ್ ಸಂಸಾರಕ್ಕೆ ಅಂದ್ರೆ ನಿಮ್ ಅಪ್ಪರ್ ಕೊಟ್ ನಡೆಸ್ತಾರೆ ಏನು? ಕೊಟ್ ನಡ್ಸ್ಕೊಂಡ್ ಮಾತಾಡ್ಬೇಕ ಹಂಗ.
ಯಾರಿಗ ಯಾರು ಕೊಡಲ್ಲ, ನೀನು ಅವ್ರಿಗೆ ಕೊಡಲ್ಲ, ನಿನಗ ಅವ್ರು ಕೊಡಲ್ಲ.
ಮತ್ ಸಂಸಾರ ಕೊಟ್ ನಡಿಸ್ತಾರ ನಿಮ್ ಅಪ್ಪರ್ ದೊಡ್ಡ ಒಡ್ಡ ಹಾಕಿ ಹೇಳ್ತಿರ್ತೀರಿ ನೀನು. ಇನ್ನ ಕೊಟ್ ನಡ್ಸಿದ್ರೆ ನಿನ್ನ ಮಾತ್ ಹೇಳ್ತಾಳ ಒಬ್ಬಾಕಿನ ಮಗಳ ಮಾತಿಗೆ ಒಬ್ಬಾಕಿನ. ಇವ್ರ ನಾಲ್ಕ್ ಮಂದಿ ಅಕ್ಕಂಗ್ರ ನಾವ್ ಎಲ್ಲಾರ ಕಷ್ಟ ಕೇಳ್ಕೊಂದಿಲ್ಲ ಅವಾಗ ಈ ಹೆಂಗ್ ಮಾಡಿ?
ನಾ ಕೇಳ ನಾ ಕೇಳಲ್ಲ, ನಾ ತರಲ್ ತವ್ರ ಮನೇಲಿದ್ದ ಎಲ್ಲ ಲಗೂಡ್ ತಂದ್ ಕೊಟ್ಟಿನಿ ಆಯ್ತೇನ.
ಗಸ್ತಿನಾಗ ಮಾಡಾಕತ್ತಿ ಮೈನ್ ಕವಳಿ ಪಟ್ಟಿ ಬತ್ತ ಅವತ್ತ ನಾವ್ ಹೇಳಿದ್ದೆ ನಿನಗ ಮೈನ್ ಊರ್ ಹೋದಾಗ ತಿಂದ್ರೆ ಮಾನಪ್ಪ ಜಾತ್ರೆ ಹೋಗಿನ ಹೋದಿ.
ಅದ್ರ ಲಗೂಡ್ ಗೊಬ್ಬರ ಎಣ್ಣಿ ಲಾಗೋಡ್ ಇರ್ತದ, ನಿನ್ಗ ಕೊಡ ನನ್ ಕೋಳಿ ಪಟ್ಟಿ ಬಂದ್ರೇನು.
ಮತ್ತ ಬರಮದ ಒಂದ್ 20,000 ರೂಪಾಯಿ ಸೋ ಈಗ ಹೆಂಗೋ ಕವಳಿ ಪಟ್ಟಿ ಬಂದ ರೊಕ್ಕ ಅವ್ರ ಬೆಲೆ ಹೇಳಿ ಕಳ್ಸಿದ್ನಿಲ್ಲ ನಿನಗ.
ಹೇಳ್ ಕಳಿಸ್ತೀನಿ. ತಗೋ ಅನ್ನ ಹಾಕೆ.
ಕತ್ರಸ್ ನೀನ.
ಬಿಡು, ಉಂಡ್ರು ಉಂಡ್ಲಕ್ ಬಿಡು, ನಿಂದ್ ಗುದ್ಕಿಸ್ತಿರ್ತದ.
ಅದ ಸೊಕ್ಕಿಗೆ ಬಂದಿಲ್ಲ ಹುಡಿ ನೀನು, ಬಾಳ ಮಾತಾಡೋ ಕಲ್ತಿ ಈಗ.
ಮತ್ತೆ ಉಣ್ಣಂದ್ರ ಅನ್ನ ಉಣ್ಣಂದ್ರ ಅಲ್ಲೆತ್ತೀರ.
ಅದ ಏನ್ ಹೇಳಾಕ್ತಿನ, ಆ ಕುರಿ ಮರಿ ಮಾರಿ ಅದಕ್ಕರ ಕೊಡತ್ ಹೇಳುವಂದು, ಇರ್ಲಿಕ್ಕ ನಾಳೆ ಸಂಗಿನ ಸಾಲ ಹಾಕ್ಸ್ಕೊಡು ಅಂತ ಹೇಳ್ತಾನ.
ಇಲ್ಲ, ನಾ ಸ್ವಚ್ಛ ಹೇಳಲ್ಲ ನೋಡು.
ಮೊದಲ ಎಲ್ಲಿ ಒಂದ್ ರೂಪಾಯಿ ಹುಟ್ಟೋಲ್ಲ ಈಗ, ಮೊದಲ ಎಲ್ಲಿ ಒಂದ್ ರೂಪಾಯಿ ಹುಟ್ಟಲ್ಲ ಈಗ ಹೇಳಾಕತ್ತೀನಿ ನೋಡ ನಾನ್ ನಿನಗ.
ಅವ್ರದ ಅವ್ರಿಗೆ ಎತ್ತಲ್ಲ, ಎಲ್ಲಿ ತಂದ್ಯಪ್ಪ ನಡಿ ಆ ಕಡೆ. ತಕೋರ ತಕೋ. ಹ್ಮ್ ಹ್ಮ್ ಕೇಳಲ್ಲ ನೋಡ್ ನಾ.
ಮತ್ ನೀವ್ ಹಳೆ ಹೂ ಹೂ ಅಂತ ಇದ್ರ ಮಾತಾಡ್ತಾ ಪಟ್ ಹೊಡೆದ್ ಬಿಡ್ತಾರ ಮೊಸರು ಕೆತ್ತಂಗೇನ.
ಹೊಡಿನಿ ನೋಡ್ನಿ ಒಂದ.
ಏನ್ ಮಾಡ್ತಿದ್? ಎಷ್ಟ್ ಎಷ್ಟ್ ಸೊಕ್ಕಿಗೆ ಬಂದಿದಿ?
ನೀನ್ ನೋಡ್ ಮತ್ತ.
ಉದುವಳ್ತು ಒಂದ್ ಎತ್ತ ನನಗ ಹೊಡ್ಯಾಕ.
ಒಲಿ ಒಲಿ ಯಾರದ ಉದಾಕಿ ತಗೊಂಡಿನಿ.
ಮತ್ ಕೈ ಎತ್ತಿಲ್ಲ ಅದನ್ನ ತಗೊಂಡು
ಈಗ ಚಾಚಾಕತ್ತೀನಿ ಒಲಿಗಿ.
ಗಮ್ಜಿಗಿದ್ದಿದ್ ಏನ್ ಸುದ್ದಿ? ಗಾಡದರ ಕಿಮ್ಮತ್ತಲ್ಲ ಹಂಗ ಕೈ ಎತ್ತಾಕ ನಿಂದಿರ್ತಿದಿ.
ಎಂತರ ಕೂತಿತ್ತಿ ಮನ್ಯಾಗ.
ಮತ್ತೆ ಸೆಂಟರ್ ಏನ್ ನೀನು?
ಹೋಗ್ಬೇಕಪ್ಪ ದುಡ್ಯಾಕ.
ಯಾಕ ಫೋನ್ ಹಚ್ಚ ಹೇಳಿ ಇದ್ರ ಇದ್ರ ಮಾತಾಡ್ತಾ ಅಂತೇಳಿ ನಿಮ್ಮ ಅಣ್ಣರಿಗೆ ಎಟ್ ಹೇರ್ಲೇನೇನ್?
ಏನ್ ಹೇಳ್ತಿ?
ಎಟ್ ಗಮ್ಜಿಗೆ ಎದ್ದಿದಲ್ಲ, ಬಾಯಿಗೆ ಬಂದಾಗ ಮಾತಾಡ್ತೀವಿ ಹಳೆ.
ಮತ್ತ ತೆಗದ್ ಕೊಡಂದ್ರ ನೀ ತೆಗದ್ ಕೊಡಂದ ತೆಗದ್ ಕೊಡ್ಬೇಕನ?
ಏನ್ ಹ್ಞೂ ಮತ್ತ ಮತ್ ಗುದ್ದೆ ಬಿಟ್ಟು ನೋಡೇನ ಏನ ತಿರುಗತ್ತಳಿ ಹಡ ಏನು ಮತ್ ಹೊಳೆ ಅಂದ್ರೆ ಮತ್ತೆ ಗಜ್ಜತಿತ್ತಂದ್ರ ಕೈ ಹೇಳ್ತಾನ ನಿನಗ ದಿಮಾಕ್ ಮಾಡಾಕತ್ತಿ ಅಂದ್ರ.
ಮತ್ತೆ ಎತ್ತಿ ಗಂಗಾಳ ತಗೊಂಡ್ ಇಡ್ತೀನಿ ಕಪಾಳಿಗೇನ ದಿಮಾಕ್ ಮಾಡಿದಂದ್ರ.
ತಗದ್ ನೀ ಹೇಳ್ದಂಗ ತೆಗೆದ್ ಕೊಡ್ತೀನಿ ತಗ ಅಂತಂದ್ರ ಚಲೋ ನಾನು.
ಚಲೋ ಅಂದ್ರ ಮತ್ತೆ ಯಾರ್ ಯಾರ್ ಸಂಸಾರ ಹಾಕ್ತೇನೇನ?
ಹ್ಞೂ ಮತ್ತ.
ಏನ್ ಹ್ಞೂ ಮತ್ತ?
ಯಾಕ್ ಮಾಡ್ಬೇಕು? ದುಡಿಬೇಕಪ್ಪ, ದುಡ್ದಿಗೆ ಎಷ್ಟ್ ಕಟ್ಬೇಕಿಲ್ಲ? ಕೊಡಂದ್ರ ಎಲ್ಲಿ ತೆಗೆದು ಕೊಡ್ಬೇಕ್ ನಾ ಸಂಘ?
ನೀ ಇದ್ರ ಇದ್ರ ಕಟ್ಟ ನಾನು, ನೀ ಏನ್ರ ಕಟ್ತೇನ? ಕಟ್ಟ ನಾ ಇಲ್ಲ.
ನಾ ತೆಗೆದು ಕೊಡಲ್ಲ. ನೀ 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 ತಕೋ, ನಿನ್ನ ಹೆಸರನ್ನೇ ತಕೋ, ನನ್ನ ಹೆಸರು ತಕೋಬೇಡ ನೀ.
ಒಟ್ಟ ತೆಗಿಸ್ಕೊಡ ಸಾಲ ನಾ ಇಲ್ಲ.
ನಾ ತೆಗೆದು ಕೊಡಲ್ಲ.
ನನ್ನ ಹೆಸರಲ್ಲೇ ತಗೊಳಕ್ ನಿನ್ನತ್ತ ಚಿಪ್ಪಟಿಗೆ ಅದಕ್ಕೆ ಬೆಣ್ಣೆ ಹತ್ತಿದ್ದೆ ಬಂದಿಲ್ಲಿ.
ಹ್ಮ್, ಶಾಣೆ ಇದೇವು, ಕೈ ತಕ್ಕೊಂಡ್ ನೀರ್ ಕುಡಿ ಹೋಗು.
ನಿಮಗ್ ಹೆಂಗಸರು ಸಾಕ್ ಸಿಗ್ತಾರ, ನಿಮ್ದು ಕುಚ್ಚು ಮೇಲಾಗ್ಬಿಟ್ಟದ ಈಗ. ನಿಮ್ಮ ನೀ ಹೆಂಗಸರ್ ಕೈ ಕಾಲು ಹಿಡ್ಕೊಳ್ಳೋದಾಗ್ಯದ.
ಮೇಲಪ್ಪ. ಇದು ತಿಂಡಿನ ಬಾಳ ಆಗ್ಯದ, ಬರೇ ಸಂಗ್ನ್ಯಾ ರೊಕ್ಕ ತೆಗೆದು ಕೊಡ್ ತೆಗೆದು ಕೊಡ ತೆಗ ತಕೋಕತ್ತಾನ. ಹೇಳ್ಬಾರ್ದತ್ತೇಳಿ ಸುಮ್ ಬಿಟ್ಟಿನಿ. ಫೋನ್ ಹಚ್ತೀನಿ ನಾನು, ಫೋನ್ ಹಚ್ಚಿ ಹೇಳ್ಬಿಡ್ತೀನಿ. ಮಕ್ಳು ಕರ್ಕೊಂಡೋಗಿ ಅಲ್ಲೇ ಕೊಡ್ತೀನಿ ಹೋಗ್ಯಸಿ.
ನೀನು ಅಪ್ಪ ಬರೇ ಜಗಳನ ಆಡ್ತಿರ್ಲ, ಯಾಕ?
ಏನ್ ಮಾಡ್ಲವ, ಬರೇ ಸಂಗ್ನ್ಯಾ ರೊಕ್ಕ ತೆಗೆದು ಕೊಡ ಅಂತಾರ ನಿಮ್ಮ ಅಪ್ಪ.
ನಂಗ್ ಊಟ ಹಾಕೊಡು.
ಇಡ್ತಾರ. ಎಲ್ಲಿಗೆ ಹೋಗಿದ್ದೇವ?
ಸುಧಿ ಮಾಮರ ಮನೆ ಟಿವಿ ನೋಡಕ್ ಹೋಗಿದ್ದೆ.
ಅವ್ನ್ ಗಂಗಾ ತಮ್ಮ ಹಾಕಿ ಕೊಡ್ತೀನಿ. ಕಾಲಾಗ ಸಾಕಾಗ್ಬಿಟ್ಟದ್ ನೋಡು. ಇವ್ ಕೂಳ್ ಕೂಳ ತಿವತ್ತಾವ, ಅವ ಅದ್ರ ಸಂಜ್ಞಾ ರೊಕ್ಕ ತೆಗೆದು ಕೊಡತ್ತವ ಅಂತಾನ. ಇಡಿಯವ, ಪಲ್ಯ ಖಾಲಿ ಆಗ್ಯದ, ಖಾರ ರೊಟ್ಟಿ ಉಣು. ತವ, ಅನ್ನ ಐತ್ ನೋಡ, ಅನ್ನ ಬುಣು.
ಓ ಮಾಮ.
ಏನ್ ಮಕ್ಕೊಂದ್ರಿ ಏನು?
ಇಲ್ಲ, ಕೂತಿ ಬಾ. ಈಗ ಊಟ ಮಾಡಿದ್ರಿ? ಊಟ ಮಾಡ್ಕೋತಿ ಊಟ?
ಊಟ ಆಯ್ತ್ ಬರೋ, ಏನೇ ಊಟ ಮಾಡಿದ್ವಿ.
ಕೆಲ್ಸಕ್ ಹೋಗಿದ್ವಿ ನಾವು.
ಯಾರ್ದು ಹೊಂಟಿದ್ರಿ?
ಶಾಯಿನಕ್ಕರ್ ಹೋಗಿದ್ದೆ.
ಏನ ಕರ್ದು ಹೋಗಿದ್ರ?
ಉಳ್ಳಾಗಡ್ಡೆ ಸದಿ.
ಅದಕ್ಕ ಒಂದ್ ಜರ ಕೆಲಸ ಇತ್ತು ನಿಮ್ ಬಲ್ಲಿ.
ಏನ್?
ಏನಿಲ್ಲ, ನಾಳೆಗೆ ಹೊತ್ತೊಂಡರಾಗ ಸಂಘ ಇತ್ತು.
ಹ್ಮ್.
ಅದಕ್ಕ ಸಂಗಿ ರೊಕ್ಕ ಇಲ್ಲಿ ಅಂತಲ್ಲಿ ಅದಕ್ಕ ಸಂಗಿನ ಸಾಲ ಹಾಕ್ಸ್ಕೋಬೇಕಂದ್ವಿ. ಈ ಜರ ಮನ್ಯಾಗ ಕಿರಿಕಿರಿ ಮಾಡಾಕತ್ತಾಳ. ಅದಕ್ಕ ಒಂದ್ 10,000 ರೂಪಾಯಿ ಯಾರ ಬಲ್ರಿ ಕೇಳಿ ನೋಡು, ಒಂದ್ ತಿಂಗಳ ಪೂರ್ತಿಕ.
ಯಾರ್ ಕೊಡ್ತಾರ ನಮ್ಮ ರೊಕ್ಕ? ನಮ್ಮ ನೋಡಿ ಇಲ್ಲ, ಬಿಸಿಲು ಹೊಡ್ಯಾಕತ್ತದ. 1 ರೂಪಾಯಿ ಯಾರ ತಕ್ಕು ಎಲ್ಲಿ ಏನು? ಆ ಕಡೆ ಈ ಕಡೆ ಉಳ್ಳಾಗಡ್ಡಿ ಸೋಸು ಬಂದಾವು.
ಇಲ್ಲ, ಈಗ ಹಂಗ ಆಗ್ಬಿಟ್ಟದ.
ಉಳ್ಳಾಗಡ್ಡಿ ಸೋಸಿದನ ರೊಕ್ಕ ಅಲ್ತಾನ ಎಲ್ಲಿ ರೊಕ್ಕ ಅದ ಹೇಳು? ಯಾರನ್ ಕೇಳ್ಬೇಕ್ ನಾ? ನಮ್ಮೂ ಸಂಘ ಅದಾವ ನಾಳೆಗಿ.
ಯಾರ ಸ್ವಲ್ಪ ಅದ ನೀವು ಹೆಂಗ ಏನ್ರ ಮಾಡಿರ್ತೀರಿ. ಈಗ ನಮ್ಮ ವಾಜ್ಯ ಕೂತ್ ಬಿಟ್ಟ ಸಂಘ. ಅದ್ರ ಸಂಬಂಧ ಈಗ ಆಕಿ ಏನೇ ಆಕಿ ಜೋಡಿ ಜಗಳ ಮಾಡಿದೆ.
ಹ್ಮ್.
ಏನ್ರ ಅದ ಈಗ ಸಂಗ್ನ್ಯಾಗ ಹಾಕ್ನಂತಾಳ.
ಹ್ಮ್.
ಈಗ ಹಾಕಿಸ್ಕೊಡಾಕ ನಾ ಯಾಕ ಅನ್ನಾಕತ್ತಾಳ. ಈಗ ಯಾಕ ಸಿಟ್ಟಿಗೆ ಅದಕ್ಕೆ ಹಿಂದಡಕಿಂದ ರಂಬಿಸ್ ಕಿಸಿಂದ ಯಾವ್ದಾರ ಸಂಗಡ ಹಾಕ್ಸೋತಿ ಹಾಕ್ಸೋಂದ್ರ ಕೊಡಾಕ್ ಬರ್ತಾವ ಒಂದ್ ತಿಂಗಳ ಒಪ್ಪತ್ ಯಾರಿಗಾರ ಹೇಳ್ಕೊಂಡು ಒಂದ್ 10,000 ರೂಪಾಯಿ ಯಾರನ್ನಾರ ಕೇಳಿ ನೋಡ್.
ಹ್ಮ್.
ಕೆಲ್ಸಕ್ಕ ಅದ್ ಹೋಗ್ಕಿರಲ್ಲ, ಯಾರ ಬಲ್ರ ಜರ ಕೇಳಿ ನೋಡಿದ್ರ ಬೇಕತ್ತದ.
ಯಾರ್ ಕೊಡ್ತಾರಪ್ಪ? ನಾನು ಮುಂಜಾನೆ ಕೇಳಿ ನೋಡ್, 10,000 ರೂಪಾಯಿ ನಾಳೆ ಕಟ್ಟೋದವ ಅಂತೇಳಿ ಕೇಳಿ. ಎರಡು ಮೂರ್ ಸಂಘ ಅವ ನನ್ನ. ಅವ್ರ ಎಲ್ಲಿ ಕಾಯ್ಕೊಯ್ ಮಾಡಾಕತ್ತಾರಪ್ಪ. ಅದು ಮಾರಿ ನೋಡ್ ಕೊಡ್ತಾರ.
ಅದು ಬರಾಬರಿ ಬಿಡು. ಅದ್ರಾಗ ಈಗ ನಮ್ಮ ವಾಜ್ಯ ಆಗ್ಬಿಟ್ಟ, ಹಿಂಗಾಗಿ ಎಲ್ಲಿ ಒಂದ್ ರೂಪಾಯಿ ಹುಟ್ಟೋಲಾಗ್ಯಾವ. ಸುಮ್ಮನೆ ನಿಮ್ಮಂತರ ಹೇಳಿ ನಿಮ್ಮಂತರ ಕಡೆಲಿಂದ ಏನಾರ ಸಿಗ್ತಾವ ಅಂತೇಳಿ ಬಂದಿನಿ. ಈಗ ನಮಗೂ ಎಲ್ಲಿ ಹುಟ್ಟೋಲ್ಲ, ಎಲ್ಲ ಮಂಡಾಗ್ಬಿಟ್ಟಾವ ಯಾವಾರ ಈಗ.
ಹಾ, ಮತ್ತ ಈಗ ಇಸ್ಕೊಂಡಿದ್ದು ಹೊಳ ಕಸಕರ ಕೊಟ್ರ ನಮ್ಗ್ ಕೊಡ್ತಾರ ಅವ್ರು.
ಕೊಡ್ತಾರ. ನಾವ್ ಏನ್ ಮಾಡೇವಿ, ಸುಗಂಧ ಗಡಿ ಅವು ನಮ್ಮ ಹಂಗ ಸಂಘ ಬಾಳ ವಾಜ್ಯಾಗಿ ಹೊಳ್ಳಿ ಒಬ್ಬೊಬ್ರಿಗೆ ಕೊಡೋದಾಗಿಲ್ಲ. ಹಿಂಗಾಗಿ ಮಂಡಾಗ್ಬಿಟ್ಟ ನಮ್ ಯಾವಾರನು.
ಹ್ಮ್.
ಹಿಂಗಾಗಿ ರೊಕ್ಕ ನಾವಾಗಿ ಬಿಡಿದ್ರೆ ಕೊಡೋರು. ಸುಮ್ ನಿಮ್ಮಂತ ಹೇಳಿದ್ರೆ ಯಾರ ಜಾಗದ ಪದಕ್ ಹೋದಲ್ಲಿ ಹೆಣ್ಮಕ್ಳ ರೀತಿಲಿಂದ ಕೊಡ್ತಾಳ ಅಂತ ಹೇಳಿ.
ಏನ್ ಮಾಡ್ತ ನೋಡ್ತೀನಿ, ಕೇಳ್ತೀನಿ. ನಾ ಮುಂಜಾನೆ ನಾ ಕೇಳೇ ಬಿಟ್ಟಿನಿ, ನಮಗೂ ರೊಕ್ಕ ತೆಗಿದ್ದು ರೊಕ್ಕ.
ಇಲ್ಲ ಏನ ನೋಡ್ತೀನಿ ಅಂತ ಹೇಳಿ ಮುಂಜಾನೆ ಬರ್ತಾನ ಸರ್, ಸಂಗೀತ ಸರ್.
ನಾಳೆ ಹೊತ್ತೊಂಡಕನ ಐತಿ, ನಾಳೆ ಬೇಸ್ತಾರಲ್ಲ ಹೊತ್ತೊಂಡಕ ಸಂಘ ಐತಿ.
ಆಡ್ತೊಟ್ಟಿಗೆ ರೊಕ್ಕ ಸಜ್ಜ ಮಾಡ್ಕೋಬೇಕು. ಹಾ ಮತ್ತ.
ನಾಳೆಗೆ ಎಲ್ಲಿ 6,000 ರೂಪಾಯಿ ಐತಿ ನಮ್ ನಾಳೆಗೆ.
ಇವತ್ ನಮ್ಗ್ 11,000, ನಾಳೆ 10,000 ಹೇಳೇನಿ. ಇನ್ನ ಏನೇನ್ ಮಾಡ್ತಾಳ ಅನ್ನಕಿ. ಮುಂಜೆ ಎದ್ದಳ ಬರ್ತಾರ ಸರ್. ಹೊತ್ತ 30-40 ಐತಿ.
ಅವ್ನ ಆಡ್ ತಕೊಂಡಾನ ಏನ ಸಂಘನ್ಯಾಗ?
ಏನ್ ಮಾಡೋದು?
ತಿಂಗಳಿಗೆ?
ಆಟ ಐತಿ.
ನೀವು ಅಜ್ಜ ಮಾಡ್ಕೊಂಡ್ ಕೂತಿರ.
ಹಂಗ ತಕ್ಕೊಳ್ದ ತಕ್ಕೊಳ್ದ ಒಂದ್ ಬಿಡ, ತಕ್ಕೊಳ್ದ ತಕ್ಕೊಳ್ದ 4-5 ತಿಂಗಳು ಅದಾವು, 15 ವಾರದ ಕೂಡೆ ಮಾಡ್ಕೊಂಡಾನ. ಒದ್ದಾಡ್ತದ. ಮತ್ತೆ ಏನ್ ದುಡಿಕೆ ಅದ ಏನದ? ಏನೂ ಇಲ್ಲ. ಒಬ್ರು ದುಡಿದಿದ್ ಏನಾತದ? ಕೊಬ್ಬರಿ ಸಾಲಲ್ಲ.
ಅದ್ರಾಗ ತಿಂಗಳು ಬಾಳ ತಕೊಂಡ್ಬಿಟ್ಟಲ್ಲ, 1 ತಾರೀಕ್ ಬಂದ್ರ ಇಟ್ಟು ಬಂದ್ಬಿಡ್ತಾನ, ನಮ್ಮ ಒಮ್ಮೆ ಬಂದ್ಬಿಡ್ತಾನ, ನಾಲ್ಕ ಸಂಘ ಒಮ್ಮೆ ಅದಾವ. ಈಗ ಅದು
ಈ ವಾರದ ಬರ್ತದ, ಬುಧವಾರ ವಾರದ ಬರೋಣ, ನಾಳೆ ಶುಕ್ರ ಸಂಘ ಬರ್ತದ 15ದಿಂದ.
ಹ್ಮ್ ಹ್ಮ್
ಆಯ್ತು, 1ನೇ ತಾರೀಕಾಗಿಂದ 2ನೇ ತಾರೀಕ, 3ನೇ ತಾರೀಕು ಹಿಂಗ್ ಪಾರ ಸಂಘ ಅದಾವು. ಎಲ್ಲಿ ಬರ್ತಾವ?
ಅದಕ್ಕೆ ಏನ್ರ ಮಾಡೋದ್ರ ಮಾಡಿ ಪುಣ್ಯ ಕಟ್ಕೊಂಡ್ ನೋಡಿ, ಯಾರ ಕೆಲಸದಾಗ ಜರ ಕೇಳ್ಕೊ.
ಯಾವಾಗ ಕೇಳ್ಕೊಳ್ಳಿ? ಮುಂಜಾನೆ ನಾಳೆಗೆ ಯಾವ್ದತ್ತೀವಿ.
ಮುಂಜಾನೆ ಅದ ಮತ್ತೆ ಯಾರು ದಗಕ್ ಹೋದ್ರ ಫೋನ್ ನಂಬರ್ ಇದ್ದು ಅಂತ ಹಚ್ಚಿ ಕೇಳ್ಬೇಕು.
ನೋಡ್ತೀನಿ ಸಂಜೆ ಈಗ ಹಸ್ ಬೇಜಾರ್ ನಿತ್ತು.
ಜುಮ್ನಾಟ್ ರೇಣಾಕನ್ ಕೇಳಿ ನೋಡ್ಬೇಕಿಲ್ಲ, ನಾನು ಆಕಿನ ಬಲ್ಲಿ ಹೋಗ್ಬೇಕಂದೆ. ಮತ್ ಕೊಡ್ತಾಳ ಇಲ್ಲ, ಅದಕ್ಕೆ ನೀವ್ ಮಾತ್ ಕೇಳಿ ನೋಡ್ತೇನ ಅವ್ರ ಕಡೆಗೆ ಹೊತ್ತಾಗ ಕೊಟ್ರಂದ್ರ ಏನ್ರ ಮಾಡಾಕ್ ಬರ್ತದ, ಯಾರ ಅವ್ರಿಗೆ ಸಂಗಿನ ಸರಿ ಹೇಳ್ಕೊತೀನಿ.
ಕೇಳ್ತಾಳ ಮುಂಜಾನೆ. ಎಟ್ತಿ ಬರ್ತಾನ ಸರ್?
ಅವ ಬರೋದು 9 ಗಂಟೆಗ್ ಬರ್ತಾನ, ಆದ್ರ ಒಂದ್ ತಾಸ 2 ತಾಸ ಲೇಟ್ ಆದ್ರೂ ನಡೀತದ.
ಆಯ್ತ, ಸಜ್ ಮಾಡ್ತೆ.
ದಗದಕ್ ಹೋಗಿಂದ್ರ ಕೇಳ್ಕೊಂಡ್ರ ಜರ ಫೋನ್ ಹಚ್ಚಿದೆ ಅಂದ್ರ ಗೊತ್ತಾಗ ಜರ ಸಜ್ಜ ಬೇಸಾಕಂದ್ರ ಆದ್ರ ಒಂದ್ ತಾಸ 2 ತಾಸ ಹೇಳ್ಕೊಂಡ್ರ ನಡೀತದ ಸರಿ.
ಹ್ಮ್ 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 ಆಯ್ತ, ನಾ ಬೆಸ್ತಾರದ ನಾ ತೆಗ್ದ ಬಿಡ್ತೇನಿ.
ಹಿಂದಲೆ ಫೋನ್ ಪೇ ಮಾಡ್ತೀನಿ ಅಂತಂದ್ರ ಹೊಕ್ಕಾರ ಅವ್ರು. ಹ್ಮ್ ಹ್ಮ್ ಜರ ಕೇಳಿ ಆಟ ಮಾಡಿ ಪುಣ್ಯ ಕಟ್ಕೋರ ಹೋಯವ.
ನೋಡ್ ಕೇಳ್ತೀನಿ, ಸಜ್ ಮಾಡ್ತೇನೆ. ಹ್ಮ್ ಹ್ಮ್ ಹ್ಮ್
ಈಗ ನಿನ್ಗ ಹೇಳಿದ್ ನೋಡು, ಈಗ ನನಗ ಈಗ ಇದ ಧೈರ್ಯದ ಮೇಲೆ ಬಂದಿದ್ದೆ.
ಹಾ ಆಯ್ತ.
ಈಗ ಮತ್ ಏನೇನ್ ಆಕ್ಕದ ಗೊತ್ತಿಲ್ಲ. ಈಗ ಯಾರನ್ನ ಕೇಳ ಅಂದ್ರೆ ಎಲ್ಲಾ ಕಡೆ ಮಂಡ್ ಆಗ್ಬಿಟ್ಟದ ಯಾವಾರ ಈಗ. ಹಿಂಗ ಎಲ್ಲೂ ರೊಕ್ಕ ಕೊಟ್ಟವನು.
ಸಜ್ ಮಾಡ್ತೀನಿ ಹೇಳ ನಾನು ಮುಂಜಾನೆ.
ಆಟ್ ಮಾಡ, ಆಟ್ ಮಾಡಿ ಪುಣ್ಯ ಕಟ್ಟುವ.
ಹ್ಮ್ ಹ್ಮ್
ಮತ್ತೊಂದ್ ತಿಂಗಳ ಹೊಳಸ್ ಬಿಡ ಮತ್ತ.
ಹ್ಮ್ ಹ್ಮ್ ಹ್ಮ್
ಈಗ ಜರ ಸಿಟಿಗೆ ಇರಾಕಿ ನನ್ ಹೆಂಡತಿ ಸುಮ್ಮನೆ ಒಂದ್ ಜರ ಮತ್ತೆ 2 ದಿವ್ಸ ಬಿಟ್ಟು ಕಿಸಿಂದ ರಮೇಶ್ನಾಗ ಮಾಡ್ತೀನಿ.
ಹ್ಮ್
ರಮೇಶ್ನಾಗ ಮಾಡ್ಬಿಟ್ಟು ಸಾಲ ಹಾಕ್ಕೊತೀನಿ ಸಂಗಿನ್ಯಾಗ.
ಅದ ಕಸಕ್ಕ ಕೊಟ್ರ ಮತ್ತ್ ಹೊಳ್ಳಿ ಕೊಡ್ತಾರ.
ಜಲ್ದಿನ ಕೊಡ್ತೀನಿ, ನಿನಗೇನ್ ತಪ್ಸಾಕ ಹೋಗಲ್ಲ.
ಹ್ಮ್
ನೀ ಯಾರ್ ಮಾರಿ ಮಾಡಿ ಕೊಟ್ಟಿರ್ತಿ ಅವ್ರಿಗೆ ತಪ್ಪಲಾರ ತಿಂಗಳೊಳಗ ಒಂದ್ ಡೇಟ್ ಹಾಕಿ ಕೈಲಿ ಹಾಕಿ ಕೊಡ್ತೀನಿ ಅಂತ ಅವ್ರಿಗೆ ತಿಳ್ಕೊ ಒಂದ್ ಜರ ಪುಣ್ಯ ಬರ್ತದ ನೋಡು.
ಹ್ಮ್ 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 ಹಾ ಆಯ್ತ, ಸಜ್ ಮಾಡ್ತೀನಿ.
ಏನ್ ಮಾಡ್ಬೇಕು? ನಾಳೆ ಸಂಘ ಒಂದ್ ಐತಿ, ಅದಕ್ ಚಿಂತೆ ಹತ್ತಿ ಬಿಟ್ಟೈತಿ. ಆ ಮೌನೇಶ್ಯಾಗಾರ ಹೇಳಿದ್ದೆ ರೊಕ್ಕ ಒಂದಿಸ್ ಎಲ್ಲಾರ ಕೇಳ ಅಂತ ಹೇಳಿ. ಏನ್ ಮಾಡ್ಯಾನ? ಹೋಗ್ಯಾರ ಬರ್ತೀನಿ ಗಂಗು ಅಂದೈತಿ. ತಲೆ ಸೋಸ್ಬಾರ ಯವ್ವ. ಏನ್ ಹಾಸಾಕತ್ ಬಾ ಹಿಕ್ಕಾಟ, ಬರೇ ಹಾಸದ ಹೇಳ್ತೀಯಲ್ಲ.
ಯಾಕ?
ಅಯ್ಯೋ ಬಾರಪ್ಪ.
ಊಟ ಆಯ್ತಲ್ಲ ಯವ್ವ?
ಊಟ ಆಯ್ತ್ ನೋಡಪ್ಪ, ನಿಮ್ದು?
ನಮ್ದು ಆಗೈತ್ ಬಾ ಯವ್ವ ಊಟ. ನನಗೊಂದ್ ಚಿಂತೆ ಬಿಟ್ಟದ.
ಯಾಕ?
ಏನಿಲ್ಲ ಯವ್ವ, ನಾಳೆಗೆ ಹೊತ್ತೊಂಡಕ್ಕ ಸಂಘ ಅದ.
ಹ್ಮ್.
ಆಕಿ ಸಂಘನ್ಯಾಗರ ಸಾಲ ಹಾಕ್ಸೋಣ ಮತ್ತೆ ನನ್ ಹೆಂಡತಿ ಜೋಡಿ ಜಗಳ ಮಾಡಿದೆ.
ಹ್ಮ್.
ಆಕಿ ಎಲ್ಲ ಈಗ ಇಸ್ತನ ತೆಗೆದು ಕೊಟ್ಟು ತೆಗೆದು ಕೊಟ್ಟು ಎಲ್ಲ ವಜ್ಜೆ ಆಗ್ಬಿಟ್ಟಾವ. ಇನ್ನ ನಾ ಸಂಗಿನ ಹಾಕ್ಸ್ಕೊಡುದಿಲ್ಲ, ಕಂಡಪಟ್ಟಿ ಹಾಕ ಮುಂದ್ ಕಟ್ಟುದ ಹೇಳಿ.
ಹ್ಮ್.
ಈಗ ಎಟ್ಟ ಜೀವತಿನ ಜೀರಿಗೆ ಹರಿದ್ರ ಆಕಿ ಒಟ್ಟ ಹಾಕ್ಸ್ಕೊಡುದಿಲ್ಲ ಅನ್ನಕತ್ತಾಳ.
ಹ್ಮ್.
ಅದ ಕಡೆಗೆ ಅವ್ರ ಊರಾಗರ ಅವ್ರ ಅಪ್ಪರ್ ಬಿಡ್ರಿ ಒಂದ್ 5,000 ರೂಪಾಯಿ ಎಲ್ರು ಬಡ್ಡಿ ಹಂಗ ಸಿಕ್ಕೊಂದ್ರ ಅವ್ರ ಹೇಳ್ರಿ ಹೇಳಿ ನಿಮ್ಮ ಅಪ್ಪರಿಗೆ ಅಂತ ಅಂತೀನಿ.
ಹ್ಮ್.
ಈ ಸಲ ಕೊಟ್ಟೆ ಸಾತಿಲ್ಲ ಅದು ಇದು ತಿಳ್ಕೊಂಡ್ ಜಗಳ ತಕೊಂಡು ಸಿಟ್ಟಿಗೆ ಉಣ್ಣದ್ ಬಿಟ್ಟು ಓಡಿ ಬಂದೆ. ಈಗ ಅವತ್ತು ನಾಳೆ ಸಂಘ ಅದ, ಅದಕ್ಕ ಒಂದ್ 10,000 ರೂಪಾಯಿ ಎಲ್ರು ಸಜ್ಜ ಮಾಡ್ತಾಳ ಅನ್ನಂದ್ ಯಾರಿಗಾರ ಹೇಳಿ.
ಹಾ. ಹಗ್ಗ ಅಪ್ಪ, ನಾನೇ ಹುಡುಗರ ಮುಂದ ಅದನ್ನ ಹೇಳ್ಕೊತ ಕೂತೀನಿ ನೋಡಿ ಈಗ ಇಲ್ಲಿ. ನಂದ ಸಂಘ ಐತಿ, ಹ್ಯಾಂಗ್ ಮಾಡ್ಲೆ ಅಪ್ಪ, ಅಲ್ಲಿ ಹೋಗಿ ಬರೋನ್ ನಡಿ ಅಂತ ಹೇಳಿ ನಾ ಅನ್ನಕತ್ತೀನಿ.
ಅದು ಆದ್ರ ನಮಗ್ ಗಂಡ್ಮಕ್ಳು ಹುಟ್ಟಲ್ಲ, ನಿಮ್ಗೆ ಹೆಣ್ಮಕ್ಳ ಕಡೆಲಿಂದ ದಗದ ಪದಕ್ ಹೋದಲ್ಲಿ ಪರಿಚಯ ಇರ್ತಾರ.
ಏನ್ ಮಕ್ಳು ಹುಟ್ಟಿದಾರ, ಏನ್ ಏಟಾರ ಕೊಡ್ತಾರ ಹೇಳಿ ಕೇಳದಾರ. ಸಿಗ್ಬೇಕಲ್ಲ, ಹಂಗ ಸಿಗ್ತಾ ಅಂದ್ರ ಅವೇನ್ ಇದು.
ನೋಡಿ, ಏನ್ರ ಮಾಡಿ ಒಟ್ ಹೆಂಗಾರ ಮಾಡಿ ಒಂದ್ 10,000 ಸಜ್ಜ ಮಾಡಿ ಯಾರ ಬಿಲ್ರ ನಾಳೆಗೆ ಥಿಯೇಟರ್ ಹಾಕಿ ಕೊಡ್ತೇನಂತ ರೊಕ್ಕನ ಒಂದ್ ತಿಂಗಳು ಪೂರ್ತಿ ಅಕ್ಕ. ಮತ್ ಸಂಗಿನಾಗ ಅಂದ್ರ ಈಗ ಜರ ಜಗಳ ಮಾಡ್ಯಾಳ ಮನ್ಯಾಗ. ಈಗ ಒಂದ್ ವಾರ ತನ ಹಂಗ ಮಾಡ್ತಾಳ ಆಕಿ. ಸುಮ್ ಹಿಂದಡಿ ಏನ್ರ ಹೇಳಿ ರಂಬಿಸಿ ಮತ್ ಹಿಂದಡಿ ಸಂಗಿನ ಹಾಕ್ಸ್ಕೊಂಡ್ರ ಒಂದ್ ತಿಂಗಳದ ಹೊಳ್ ಕೊಟ್ಟು ಬಿಡ್ತೀನಿ ಅಂತ ನಾನು.
ಈಗ ನಂದ ಐತೈತಿ ತುಂಬುದು, ನಾನೇ ಕೇಳಾಕತ್ತೀನಿ ಅಡ್ಡಾಡಿ, ಯಾರ ಕೈಲಿ ಹಾಕಿಸ್ಕೊಳ್ಬೇಕು ಹೇಳ ನಿನಗ. ಈಗ ಕೇಳಾಕ್ ಹೋಗ್ ನೀನು, ಮ್ಯಾಗ ಮ್ಯಾಗ 10 ಬಡ್ಡಿ, 5 ಬಡ್ಡಿ, 20 ಬಡ್ಡಿ ಹೇಳ್ತಾರ.
ಅಯ್ಯೋ, ಅಂತದ್ ನಮ್ ಕೈಲಿ ಯಾಕಾಗತ್ತೆ ಅಂತದ್ ಬ್ಯಾಡ.
ಹಾ, ಮತ್ತ ಅಂತಾವ್ ಕೊಡ್ಬೇಕತ್ತಿನ ಮತ್ತ ಅವ್ರ ಕೈಲಿ.
ಅಂತದ್ ಬ್ಯಾಡ.
ಹಾ.
ಯಾರ ಸುಮ್ ಕೈಗಾಡಾರ ನೋಡು, ಕಡಿಗ್ ನಾ ಏಟ್ರ ತಿಳ್ದಟ್ ಹಾಕಿ ಕೊಡ್ತೀನಂತ.
ಹ್ಮ್.
ಕೈಗಾಡತ್ತ ಹೇಳಿ ಸುಗೋವ್ರಿಗೆ. ಕಡೆಗೆ ಏಟ್ ಯಾಕಲ್ಲ ಹಾಕಿ ಕೊಡ್ತೀನಿ ಅಂತ ನಾ ಕಡೆ ಒಂದ್ ತಿಂಗಳು ಬಳಸೊಂದು. ಅದಕ್ ನೋಡು, ಬಾಳ ಅಡಚ ಹೊತ್ತು ಹೊಂಡದ್ರಾಗ ಸಂಗಿನವ್ರು ಬಂದ್ರ ಅಂದ್ರ.
ನಂದು ನೋಡಿ ಅಲ್ಲ ನೀನ್, ನಮ್ದೇನ್ ಗೊತ್ತಿಲ್ಲ, ನೀನ್ ಸಂಘ ತುಂಬುದು ನಾನು ಎಷ್ಟ್ ತುಂಬ್ತೀನಿ ನನಗ್ ಗೊತ್ತೈತಿ ಇಲ್ಲಿ ನಿನಗ್.
ಐತಿ.
ಹಾ, ಮತ್ತ ಮತ್ ಹೊಳ್ಳಿ ನಾನ್ ಬರ್ಲಿ ಕೇಳಾಕ್ ಬಂದಿ ನೀನ್.
ಆದ್ರೂ ಈಗ ಹೆಣ್ಮಕ್ಳಿಗೆ ಇಲ್ಲ, ಈಗ ಹೆಣ್ಮಕ್ಳಿಗೆ ಏನ್ರ ಹುಟ್ಟತಿರ್ತಾವ, ನಮಗಂತ್ರು ಹುಟ್ಟಂಗಿಲ್ಲ ರೊಕ್ಕ ಈಗ. ಯಾಕಂದ್ರ ನಾಲ್ಕ್ ಮಂದ್ಯಾಗ ತಗದ್ಕದ ಹೊಕ್ಕಿರ್ತೀರಿ, ದುಡಿತಾ ಪಾಟ ತಿಳ್ಕಿಂದಿರ ನಿಮಗ ನಿಮಗ.
ನಿನ್ ಹೆಂಡ್ತಿ ಮನಿಗ್ ಬಂದ್ರ ಹಚ್ಕೋದಲ್ಲಪ್ಪ, ಆಕಿ ಎಷ್ಟ್ ಆಸೆ ಹರಿತಾಳ ಹೇಳಣ್ಣಾರ. ಆಕಿ ಹೋಗಿ ಮಂದಿ ತಾನು ಹೊಕ್ಕ ಇಲ್ಲ ದಗದ್ ಮಂದಿ ಅಂತಕ.
ಹಾ, ಐತಿ ಕೊಡ್ತಾಳ ಅಂದ್ರ ಈಗ ಕೊಡಸ್ಬಾರ್ದು ಮಾಡೋದು ಮಾಡ್ಕೊತ ಕುಂದಿರ್ತಾನ ಅನ್ನೋ ಹಡಂಗ್ತನ ಬಾಳ ಆಗ್ಯದ ಈಗ.
ಹಾ, ಮತ್ತ ಮಳ ಹೋಗಿ ಮಾಡ್ಕೊಂಡ್ ಕುಂದ್ರಸಾರ ಅಂದ್ರ ಮನಿ ಸಂಸಾರ ಏನ್ ನಡ್ಸ್ರಿ ನಾವ್ ಅಲ್ಲಿ ಕುಂದ್ರ ತೇಕಿಸನ್.
ಅದನ್ನೇ ಅಂದಿನಿ. ಈಗ ಏನ್ರ ಅದನ್ನ ರೊಕ್ಕ ತಗೊಂಡ್ ಹಾಳ್ ಮಾಡಿ ನಾನು ಮನಿ ಸಂಸಾರಕ್ಕ ತಂದ್ ಹಾಕಿನಿಲ್ಲ ಅಂತ ಹೇಳಿ ಅಂದಿನಿ. ಅಂದ್ಗಣಿ ದಿನ ಒಂದೊಂದ್ ಸಂಗಿನ ಬರ್ಸ್ಕೊತ್ ಕುಂದ್ರಂತಿ, ನಮಗ ಹಾಕೋದ್ ಆಗೋದು ನೋಡಿ ಹೇಳ್ತೀನಿ, ನಾ ತೆಗಿಸ್ಕೊಡಂಗಿಲ್ಲ. ಈಗ ನಾಳೆ ತೆಗಿಸ್ಕೊಡು, ಸಂಗಿನ ಸರ್ ಬರ್ತಾರ ಹೆಬ್ಬಾಟ್.
ಮತ್ ನೀ ತೆಗಿಸ್ಕೊಟ್ಟಿಲ್ಲ, ಇನ್ ನಾ ಎಲ್ಲಾರ ಕೇಳಿ ಇಸ್ರು ಕೊಟ್ನಿ ಅಂದ್ರ ನನ್ ಮ್ಯಾಗ ಚಂದ ಚಂದ ಮಂದಿ ಮುಂದ್ ಹೇಳ್ಕೊತ ಅಡ್ಡಾಡ್ತ ಹಾಕಿ ದಗದ್ದಾಗ. ಅಯ್ಯೋ, ನಮ್ರ ಏನೋ ಸಣ್ಣನೆ ಮಾಡಿದ್ವು, ಆ ಒಂದರ ಬಡ್ಡಿ ಅನ್ಲಿಲ್ಲ, 10ರ ಬಡ್ಡಿ ಅನ್ಲಿಲ್ಲ, ತೆಗಿಸ್ಕೊಟ್ಟಾಳ ಅವಂಗ ಅಂತ ಆಕಿ.
ಏನಿಲ್ಲ ಅವನ್ನ. ಮರ್ಯಾದೆ ಪ್ರಶ್ನೆ. ಸಂಗಿನವ್ರು ಬಂದ್ ಕೂತ್ರ ಅಂದ್ರ ನನಗೂ ಮರ್ಯಾದೆ ಅಲ್ಲಿ ಮುಂದ್ ಮುಂದ್ ಒದರಾಡ್ಕೋತ ಕೂತ್ರ ಅಂದ್ರ ನಾಲ್ಕ್ ಮಂದಿ ಆದ್ರ ಗುಂಪಿನ ಸಂಘ ಇವು.
ಆಕಿನ ಹೆಸರೇ ತಕೊಂಡಿರ್ತೀಯಲ್ಲ, ಆಕಿ ಗೊತ್ತ ಅಲ್ಲಿ ಯಾರು ತಂದ್ ಕುಂದ್ರಸಾಕಿನ ಒಂದಿಟ್ಟು ಮುಂದ ಮುಂದ.
ಅದೇಲ್ಲ ಅಂತ ಏನ್ ಮಾಡುದು ಈಗ, ಯಾರಿಗಾದ್ರ ಪೆಟ್ಟಾಗೋದು ನಮಗ ಇಲ್ಲ, ಏನ್ ಮಾಡೋದು ಈಗ? ಚಿಂತೆ ಐತಿ ಬಿಟ್ಟದ.
ಮತ್ತ ಆಕಿ ಅನ್ಬೇಕು, ನಮಗ ಪೆಟ್ಟಾಕೈತಿ ಈಗ ತಕೋ, ಮತ್ ನಾವ್ ಯಾವಾಗ ರೊಕ್ಕ ಬಂದಾಗ ತೆಗೀನು ಅಂತ ಹೇಗಿಸಿಂದ.
ಅಂತೀನು ಎಲ್ಲ ಅಂದಿನಿ. ಇವತ್ತಿನ ಅಂದು ಉಣ್ಣುಗಳ ತಗೊಂಡು ತಗೊಂಡ್ ಬಂದೀನಿ ಸಿಟಿಗೇರಿ. ಈಗಿನ ನಾಲ್ಕೈದು ದೇವಸ್ಥಾನ ಇದು ಆಗೋದಿಲ್ಲ ಈಗ. ಮತ್ತೆ ಏನಾರ ರಂಬಿಸಿ ಈಗ ಮತ್ತೆ ಏನಾರ ಮಾಡಿ ರಂಬಿಸಿ ಇದು ಮಾಡಿದಾಗ ಸ್ವಲ್ಪ 4 ದಿವಸ ಹೋಯ್ತಂದ್ರ ರಂಬಿಸಿ ಸಂಗನೆ ಹಾಕ್ಸ್ಕೋತೀನಿ, ಬಿಡಂಗಿಲ್ಲ.
ಸಮಾಧಾನ ಆಗುದಿಲ್ಲ. ಹಿಂಗ್ ಮಾಡ್ಯ ಕೂತೀರ ನೀವು ಅದು ಆ ಮಾತ್ ಕೇಳ್ಕೊಂಡು.
ಆದ್ರ ಏನ್ ಮಾಡ್ಬೇಕು ಬಿಡಿ ಅವ್ವ.
ಹೌದಾ? ಯವ್ವ ಯವ್ವ ಅಣ್ಣನ ಹೋಗಿ ಕಿಸಿನ್ ನೆತ್ತಿ ಮ್ಯಾಗ ಕೂತ್ ಕಿಸಿನ್ ಮೆಣಸಿಕಾಯಿ ಹರಿತಾರ ನಿಮಗ.
ಏನ್ ನೋಡಕಿ, ನಮ್ ಹೆಸರು ಯಾರು ತಕೋಬೇಕಂದ್ರ ಸಂಗಿನವ್ರ ನಮ್ಗ್ ಹಾಕೋದ್ರ ಹೆಣ್ಣು ಮಕ್ಳ ಮೇಲೆ ಸಂಗಿನ್ಯಾಗ ಸಾಲ ಕೊಡ್ತಾರ ಅವ್ರು.
ಗಂಡ್ ಮಕ್ಳಿಗೆ ಹಾಕೋದಿಲ್ಲ ಅವ್ರು.
ಗಂಡ್ ಮಕ್ಳಿಗೆ ಹಾಕಂಗಲ್ಲ. ಗಂಡ್ ಮಕ್ಳಿಗೆ ಹಾಕಿದ್ ಇಕ್ಕಿ ಹಾಕಿಟ್ಟು ಬೆಣ್ಣೆ ಹಚ್ತಿದ್ದೆ ಈಕಿ ನಮ್ಮ ಅಕ್ಕಿಗೆ.
ಹೌದು.
ತನ್ನ ಹೆಸರ ಮೇಲೆ ಹಾಕ್ತಾರ, ಆಕಿಂದ ಪದಿ ಬ್ಯಾಡ ನಮ್ನ ಆಗ್ಯಾರ.
ಅದಕ್ಕ ನನಗ ಯವ್ವ ಯವ್ವ ಅಂತಾರ ಅಂತ ಹೇಳಿ ಅವ್ರಿಗೆ ಆಗೈತಿ.
ಆಕಿ ಆಗ್ಬಿಟ್ಟಾರ.
ನನಗ ಯವ್ವ ಯವ್ವ ಅಂತಾರ, ಅದು ಪೂರಾ ಇದಾಗ್ಬಿಟ್ಟದ ನೋಡಕಿ. ಈಗ ಅತ್ತ ಇರಾಕ್ ಒಬ್ಬಾಕಿ ಹೆಣ್ಮಗಳದಾಳ. ಈಗ ಮನ್ಯಾಗ ಹೆಣ್ಮಗಳ ತ್ರಾಸ್ ಬಂದ ಅಂತಂದ್ರ ಅವ್ರ ಅಪ್ಪ ಏನ್ ಮಾಡ್ಬೇಕಿಲ್ಲ?
ಕೊಡ್ಸಾವ.
ರಗಡ್ ಕುರಿ ಅದಾವ, ಮರಿ ಅದಾವ. ಒಂದ್ ಥಿಯೇಟರ್
ಈಕಿ ಕೇಳಾಕ ನಾ ಯಾಕಂತಾಳ ಅಲ್ಲ ಕೇಳ ಅಂತ ಹೇಳಿ ಈಕಿಂದು.
ಇವ್ರ ನಾಲ್ಕ್ ಮಂದಿ ಅಕ್ಕಂಗಿರ್, ನಮ್ ಅಕ್ಕಂಗಿರ್ ಏನ ತ್ರಾಸ್ ಬತ್ತಂದ್ರ ನಾವ್ ಎಲ್ಲ ಎಟ್ಟಿಟ್ ಕೊಟ್ ನಡಿಸೀವಿ. ಈಗ ಇರೋದ ಒಬ್ಬೇಕಂದ್ರ ಮತ್ತ ಅವ್ರಿಗೆ ಇವ್ರಿಗೆ ಕೊಡ್ತಾರ ಅನ್ನಂಗಿಲ್ಲ, ಏನಿಲ್ಲ. ಇರೋದ ಬೇಕಾದ ಮನಾರ್ ಕುರಿ ಅದಾವ, ಒಂದಿಟ್ ಏನಾರ ಸಾಗ್ ಮಾಡ್ಬೇಕಿಲ್ಲ. ಎದಕ್ಕೂ ಬಾರ್ದವ ಇವು ಬೀಗ್ರು.
ಅವ್ರ ಒಯ್ ಅಂದ್ರ ನಿನ್ ಹೆಂಡತಿ ಬ್ಯಾಡ ಅನ್ನಂಗಿಲ್ಲ.
ಈಕಿ ಬ್ಯಾಡ ಅಂತ ಹೇಳ್ತಾಳ.
ಬ್ಯಾಡ ಅಂತ ಹೇಳ್ತಾಳ.
ಅವ್ರೆಲ್ಲ ಬೀಗ್ರು ಬೇಸದಾರ. ಈಕಿದ ಹಡಂಗ್ತಾನ.
ಹೌದ್ ಮತ್ತ.
ಅವ್ರ ಬಲಿ ಯಾಕೆ ಇಸ್ಕೊಳ್ಳಿ ಅವ್ರ ಮನ್ಯಾಗನ? ಹೆಂಗ್ ಮುಗಿಸ್ಕೊಂಡ್ ಹೋಗ್ತಾನ ಹೋಗ್ಲಿ ಅಂತ.
ಆದ್ರ ನೀಗೊಮ್ಮೆ ಹೋಗಿದ್ದೇವಲ್ಲ, ಜಡಿ ತೆಗ್ಯಾಕಿನ ಅದಕ್ಕ. ನೋಡಿ ಸಮಾಧಾನ ಅದಾವ ಆದ್ರ ನಿನ್ ಹೆಂಡತಿ ಬೇರೆಕಿದ.
ಬೆರಿಕದ. ಏನ್ ಮಾಡ್ತಿ ನೋಡಿ. ತುಂಬ್ಕೊಂಡ್ ಹೋಗ, ನಾ ಸಂಸಾರ ನಿಗ್ಸಾನ, ಬರೀ ಸಂಗಿನ ತೆಗೆದು ಕೊಡ ಅಂತ ಹೇಳಿದ್ರ ಹಾ ಹಾ ಅನ್ನಕತ್ತ. ಅದಕ್ಕ ಏನ್ರ ಮಾಡಿ.
ಅಲ್ಲ, ಸಂಘನ್ಯಾಗ ತಗದ್ ಕೊಟ್ಟ ಕೇಸಿಂದ ನೀನು ತುಂಬ್ಕೊತ ಹೊಕ್ಕಿಲ್ಲ, ನೀ ಏನ್ ಆಕಿಗೆ ಹಾಕ್ತೇನ ಅದನ್ನ?
ಆಕಿನ ಕೊಳಗೆ ಹಾಕಾಗಲ್ಲ, ನಾನೇ ನಿಗ್ಸಾ ಅದನ್ನ ಮತ್ತೆ ಏನ್ರ ತೆಗದ್ ನಾ ಕಟ್ಟಾವ ನಾನೇ. ಆಟ ಆದ್ರ ಹಂಗ್ ಮಾಡಾಕತ್ತಾಳ. ಏನ ಮಾಡಿ ಒಂದ್ 10,000 ಎಲ್ರಿ ಕೇಳಿ ಪುಣ್ಯ ಕಟ್ಕೊಂಡ್ ನಾಳೆ ಹೊತ್ತೊಂಡು ಐತಿ.
ನೋಡೋಣ, ನಂದು ಐತಿ ಸಂಘ ತುಂಬುದು. ಈಗ ನಾನು ಹೇಳಿನಿ ಒಬ್ಬರಿಗೆ. ನೋಡೋಣ, ಸಿಕ್ಕು ಅಂದ್ರ ಕೊಡಸ್ನಿ ಅತ್.
ಅದಕ್ಕ ಆಟ ಮಾಡಿ ಹೋಗ, ಬೆಳಕ ನಿದ್ದೆ ಹತ್ತದಿಲ್ಲ ನನಗ, ಅದೇ ಚಿಂತೆ ಹತ್ತಿ ಬಿಟ್ಟದ. ಹಿಂಗ ಒಮ್ಮೆ ಆಗಿಲ್ಲ ನಮಗ, ಈಗ ನಮ್ಮ ಎದೆ ಮೇಲೆ ಬಂದ್ ಕೂತಂಗ ಆಗ್ಬಿಟ್ಟ ಇವು. ಸಂಗಿನ ತಕ್ಕೊಂಡ್ ತಕ್ಕೊಂಡು.
ಹೌದು.
ಅದಕ್ಕ ಆಟ ಮಾಡ, ಒಂದಿನ ಪುಣ್ಯ ಬರ್ತದ ನೋಡು, ಮತ್ ಇದೇ ಹೇಳಿದ್ದ.
ಮುಂಜಾನೆ ಕೇಳ್ತೀನಿ ನಾನು ಎಲ್ಲ ಕೇಳಿ.
ನಿನ್ ಧೈರ್ಯದ ಮೇಲೆ ಹೋಗ್ತೀನಿ ಮನಿಗಿನ.
ನಿನಗೇನಂದ್ರ ಫೋನ್ ಹಚ್ತೀನಿ ಅಣ್ಣ ಮುಂಜಾನೆ.
ಆಟ್ ಮಾಡಿ ಹಚ್ಚಿ ಹೇಳಿ. ಹೊತ್ತಕ ಹೊಟ್ಟೆ ಕಡಿಯಾಕತ್ತದ. ಕೂಳ್ ಮೈಗ್ ಹತ್ತೋದ್, ಏನ್ ಮಾಡ್ತಿ?
ನಾವೆಲ್ಲ ಇಸು ಕೊಡ್ತೇವೆ ಬಿಡಪ್ಪ, ನಿನ್ ಹೆಂಡತಿ ನೋಡಿ ಇಲ್ಲಿ ಮನಿಗ್ ಬಂದ್ರ ಹಚ್ಕೋದಿಲ್ಲ.
ಆಕಿ ನೀನ್ ಕಿವಿ ಹಾಕೋದ್ಯಾಕ ನಮ್ ನೋಡ, ಅದನ್ನ ಕಿವಿ ಹಾಕೋತಿದಿ. ಅದ್ರ ಕಿವಿ ಹಾಕೋದ್ ಯಾವ್ದು ಯಾವ ದಾಂಡಿಗೆ ಗೊತ್ತಾಗಲ್ಲ ನಾವು.
ಹಾ ಹಾ ಆಯ್ತಾ.
ಸ್ವಲ್ಪ ಆಟ್ ಮಾಡುವ ಯವ್ವ.
ಹಾ ಹಾ.
ಪುಣ್ಯ.
ಕೇಳ್ತೀನಿ ಎಲ್ಲ.
ಹಾ ಹಾ.
ಎಷ್ಟ್ ಚಂದ ಬಂದ ನೋಡ್ ಮಳ್ಳಿಗತೆ. ನಾನು ಹಿಂಗಪ್ಪ ಒಂದ್ 2000 ರೂಪಾಯಿ ಕೊಡು, 1000 ರೂಪಾಯಿ ಕೊಡು, ಸಂಗಿ ಕಮ್ಮಿ ಇದ್ದ ಅಂದ್ರ ಹಚ್ಕೊಂದಿಲ್ಲ. ಈಗ ಒಮ್ಮೆ 10,000 ರೂಪಾಯಿ ಗಟ್ಲೆ ಇಸ್ರು ಕೊಡತ್ ಬಂದಾನ ಮಳ್ಳಿಗತೆ ನಾಟಕ ತಕೊಂಡು. ಎಟ್ಟ ನಾಟಕ ಇದ್ದಿರ್ಬೇಕ ಇವನ್. ಬೇಕಂತ ಕೇಳಾಕ್ ಬಂದಾನ, ಏನ್ ಯಾರಿಗತ್ತ ಇಸ್ರು ಕೊಡ್ತಾಳ ಏನಿಲ್ಲ ನೋಡ್ಬೇಕಂತ ಹೇಳಿ. ತಾವ್ ಮನಿ ತಕ ಹೋದ್ರ ಗಂಡ ಹೆಂಡತಿ ಹಚ್ಕೊಂದಿಲ್ಲ ಇವ್ರ. ಇವಂದಾರ ಏನ್ ಹೇಳ್ತಿ, ನಾಟಕ ಮಾಡ್ಕೊತ ಓಡ್ ಬಂದಾನ ಈಗ. ತಾವು ಹಚ್ಕೊಂಡು ತಾವು ಇಸ್ರು ಕೊಟ್ಟು ಹಚ್ಕೊಂಡ್ರೆ ಬಾರಪ್ಪ ನನಗೂ ಇಸ್ರು ಕೊಟ್ಟಿ ನಾನು ಕೊಡಸ್ತೀನಿ ನಿನಗ ಅಂತ ಹೇಳ್ತಿದ್ದೆ. ಈಗ ಮಳ್ಳಿಗತ್ತಿ ಓಡ್ ಬಂದಾನ, ಸುಮ್ ಹ್ಞೂ ಅಂದ್ ಕಳ್ಸಿನಾಕ ಹೋಗೇತಿ. ಅದಕ್ಕೆ ನೀ ಜುಡ ಮಾಡಾಕ್ ಹೋದ್ ಹೋಗು. ನಂದ ನನಗ ನೆಲಿ ಇಲ್ಲ.